ಹಾಡ್ತಾ ಇರೋ ಹಾಡು ಲಕ್ಷ್ಮೀ ಹಾಡು. ನಾವು ಇದನ್ನು ಪ್ರತಿ ಶುಕ್ರವಾರ ಮನೆಯಲ್ಲಿ ಎಲ್ಲರೂ ಸೇರಿ ಹಾಡಿದ್ರೆ ತುಂಬ ಒಳ್ಳೆಯದು. ಈ ಹಾಡಿನಲ್ಲಿ ವಿವರಿಸಿದ್ದಾರೆ, ನಾವು ಬರೀ ಪೂಜೆ ಮಾಡೋದೊಂದೇ ಅಲ್ಲ, ಆ ಲಕ್ಷ್ಮೀ ತಾಯಿನ ನಾವು ಹೇಗೆ ಬರಮಾಡ್ಕೊಳ್ಬೇಕು, ಹೇಗೆ ಆದರದಿಂದ ಅವಳನ್ನ ಸ್ವಾಗತಿಸಬೇಕು, ಅವಳಿಗೆ ಏನೇನು ಕೊಟ್ಟು ನಾವು ಒಳಗಡೆ ಕರ್ಕೋಬೇಕು, ಅವಳನ್ನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಸಂತೋಷ ಪಡಬೇಕು ಅಂತ ಈ ಹಾಡಲ್ಲಿ ವಿವರಿಸಿದ್ದಾರೆ. ನಾವು ಈ ಹಾಡನ್ನು ಹೇಳಿದ್ರೆ ಪ್ರತಿ ಶುಕ್ರವಾರ ನಮ್ಮೆಲ್ರಿಗೂ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಂಪತ್ತು, ಆರೋಗ್ಯ ಮತ್ತು ಇನ್ನೂ ನಾವು ಏನು ಅಭಿಲಾಷೆಯಿಂದ ಕೇಳ್ತೀವೋ ಎಲ್ಲವನ್ನು ಪಾಲಿಸ್ತಾಳೆ ಈ ಮಹಾಲಕ್ಷ್ಮಿ. ಆದ್ದರಿಂದ ನಾವೆಲ್ಲರೂ ಈ ಹಾಡನ್ನು ಹಾಡೋಣ. ನೀವೆಲ್ಲರೂ ಈ ಹಾಡನ್ನು ಕಂಠಪಾಠ ಮಾಡಿ, ಒಳ್ಳೆಯದಾಗುತ್ತೆ. ಘಲ್ಲು ಘಲ್ಲೆನುತಾ ಗೆಜ್ಜೆ ಗಲ್ಲು ತಾಗೆನುತಾ, ಗೆಜ್ಜೆ ಗಲ್ಲು ತಾಗೆನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಘಲ್ಲು ಘಲ್ಲೆನುತಾ ಗೆಜ್ಜೆ ಗಲ್ಲು ತಾಗೆನುತಾ, ಗೆಜ್ಜೆ ಗಲ್ಲು ತಾಗೆನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಮಹಾಲಕ್ಷ್ಮಿಗೆ ನಾವು ಸ್ವಾಗತ ಬಯಸೋಣ, ನಾವು ಸ್ವಾಗತ ಬಯಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ಪಾದವನ್ನು ನುಡಿಸೋಣ, ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವನ್ನು ನುಡಿಸೋಣ. ಗಲ್ಲು ಗಲ್ಲೆನುತಾ ಗೆಜ್ಜೆ ಗಲ್ಲು ತಾಗೆನುತಾ, ಗೆಜ್ಜೆ ಗಲ್ಲು ತಾಗೆನುತಾ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಪೀಠವ ಹಾಕೋಣ, ಅಮ್ಮಗೆ ಪಾದವ ತೊಳೆಯೋಣ, ಅಮ್ಮಗೆ ಪಾದವ ತೊಳೆಯೋಣ. ಗಂಧವ ಕೊಟ್ಟು ಅರಿಶಿನ ಕುಂಕುಮ ಹಚ್ಚೋಣ, ಅಮ್ಮಗೆ ಗಂಧವ ಕೊಟ್ಟು ಅರಿಶಿನ ಕುಂಕುಮ ಹಚ್ಚೋಣ. ಫಲವನ್ನು ನೀಡೋಣ, ಅಮ್ಮಗೆ ಆರತಿ ಮಾಡೋಣ, ಅಮ್ಮಗೆ ಆರತಿ ಮಾಡೋಣ. ಎಲ್ಲರೂ ಸೇರಿ ಭಜನೆಯ ಮಾಡಿ ವರವನ್ನು ಬೇಡೋಣ, ಎಲ್ಲರೂ ಸೇರಿ ವರವನ್ನು ಬೇಡಿ ಭಜನೆಯ ಮಾಡೋಣ. ಸುಂದರ ವದನೆ ಮೆಲ್ಲನೆ ಬಂದಳು ಎಲ್ಲರ ಮನೆಗಮ್ಮ, ಎಲ್ಲರ ಮನೆಗಮ್ಮ. ಸುಂದರ ವದನೆ ಮೆಲ್ಲಗೆ ಬಂದಳು ಎಲ್ಲರ ಮನೆಗಮ್ಮ, ನಮ್ಮ ಎಲ್ಲರ ಮನೆಗಮ್ಮ. ಹರಸುತ ಕಾಯುತ ನಿಂತಳು ದೇವಿ ಮನೆ ಮನೆಯಲ್ಲಮ್ಮ, ಹರಸುತ ಕಾಯುತ ನಿಂತಳು ದೇವಿ ಮನೆ ಮನೆಯಲ್ಲಮ್ಮ.
ಘಲ್ಲು ಘಲ್ಲೆನುತಾ ಗೆಜ್ಜೆ ಘಳ್ಳುತ್ತಾಗೇನುತ ಗೆಜ್ಜೆ ಘಳ್ಳುತ್ತಾಗೇನುತ ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ, ಬಂದಾಳಮ್ಮ ಮಹಾಲಕ್ಷ್ಮಿ ನಮ್ಮಯ ಮನೆಗೆಲ್ಲ. ಧನ್ಯವಾದ.